ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೋ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜ್ಜಿ ಸಂಗೀತಗೆ ಹೇಳ್ತಾ ಇರ್ತಾರೆ, ತರಕಾರಿ ಕಟ್ ಮಾಡ್ತಾ ಇರಬೇಕಾದ್ರೆ ಸಂಗೀತಗೆ, ಸರಿ ನಿನ್ನ ಮಗ ನಿನ್ನ ಮೇಲಾದರೂ ಕಾಳಜಿ ಇಟ್ಕೊಂಡಿದ್ದಾನಲ್ಲ ಅನ್ಬೇಕಾದ್ರೆ, ಹಾಗೇನಿಲ್ಲ ಅಮ್ಮ, ಅವನು ಎಲ್ಲರ ಮೇಲೂ ಸಹ ಪ್ರೀತಿ ಕಾಳಜಿ ಇಟ್ಕೊಂಡಿದ್ದಾನೆ, ಮೊದಲೇಗಿದ್ನು ಈಗಲೂ ಹಾಗೇ ಇದ್ದಾನೆ ಅನ್ಬೇಕಾದ್ರೆ, ಸರಿ ಸರಿ ಆಯಿತಾ, ನಿನ್ನ ಮಗನ ಬಗ್ಗೆ ನನಗೆ ಗುಣಗಾನ ಮಾಡಬೇಡ, ನನಗಿವಾಗ ಸ್ವೀಟ್ ತಿನ್ನಂಗಾಗಿದೆ, ನನಗೆ ಬೇಕೇ ಬೇಕು ಆಯಿತಾ, ನಾನು ಅದು ಇದು ಏನೇನೋ ಪಥ್ಯ ಮಾಡಿ ಶುಗರ್ನ ಕಂಟ್ರೋಲ್ಗೆ ತಂದಿದ್ದೀನಿ, ಬಟ್ ಅಟ್ಲೀಸ್ಟ್ ನನಗೊಂದು ಪೇಡನಾದರೂ ಬೇಕೇ ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷಾ ಎದ್ಬಿಟ್ಟು, ಅಯ್ಯೋ ಅಜ್ಜಿ ಅಷ್ಟೇ ತಾನೇ, ನಿಮಗೊಂದು ಪೇಡ ಬೇಕು ಅಷ್ಟೇ ತಾನೇ, ನಾನು ಇರಬೇಕಾದ್ರೆ ನೀವು ಯಾಕೆ ಟೆನ್ಷನ್ ತೊಗೋತೀರಾ, ನಾನು ಧಾರವಾಡಕ್ಕೆ ಹೋಗಾದ್ರೂ ಸರಿ ಧಾರವಾಡ ಪೇಡ ತಂದೇ ತರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿ ನಗಾಡ್ತಾ ಇರ್ತಾರೆ. ಈ ಕಡೆ ಸಂಗೀತ ಹೇಳ್ತಾಳೆ, ನೋಡು ರೂಲ್ಸ್ನ ಬ್ರೇಕ್ ಮಾಡಬೇಡ ಆಯಿತಾ, ಅಮ್ಮಂಗೆ ಏನು ಸ್ವೀಟ್ ಇಷ್ಟ ಅಂತ ಅದು ಅಜಿತ್ಗೆ ಗೊತ್ತು, ಯಾವಾಗಲೂ ಅವನೇ ಅಲ್ವಾ ತಂದು ಕೊಡೋದು, ಇವಾಗ ಹೇಳಿದರೆ ಅವನೇ ತರ್ತಾನೆ. ನೋಡಮ್ಮ ನೀನು ಹೋಗ್ಬಿಟ್ಟಾಯ್ತಾ ಅಜಿತ್ ಹತ್ರ ನೀನೇ ಕೇಳು, ನನಗೆ ಸ್ವೀಟ್ ತಿನ್ನಬೇಕು ಮೊಮ್ಮಗನೇ ತಗೋಬಾ ಅಂತ ಕೇಳು ಅಂತ ಅಂದಾಗ ಅವನು ಇವಾಗೆಲ್ಲಿ ತಂದು ಕೊಡ್ತಾನೆ ಬಿಡು ಆಯಿತಾ, ಹೆಂಡ್ತಿ ಬಂದಮೇಲೆ ಬರೀ ಹೆಂಡ್ತಿ ಸೆರ್ಗು ಹಿಡ್ಕೊಂಡು ಓಡಾಡ್ತಾನೆ, ಅವಳಿಗೆ ಅಷ್ಟೇ ಬೇಕಾದ ತಂದು ಕೊಡೋದು ಅಂದಾಗ, ನೋಡಮ್ಮ ಹಂಗೆಲ್ಲ ಅನ್ಬೇಡ ಆಯಿತಾ, ಅಜಿತ್ ಭೂಮಿನ ತುಂಬ ಹಚ್ಕೊಂಡಾನೆ, ಅವಳಿಗೂ ಎಲ್ಲ ತಂದು ಕೊಡ್ತಾನೆ, ಆದರೆ ನಮಗೆ ಏನು ಬೇಕು ಅಂತ ಕೇಳಿದರೆ ಅದನ್ನು ಸಹ ತಂದು ಕೊಡ್ತಾನೆ, ಬೇಕಾದರೆ ನೀನು ಹೋಗಿ ಮೊಮ್ಮಗನೇ ನನಗೆ ಸ್ವೀಟ್ ತಿನ್ನಂಗಾಗಿದೆ ತಂದುಕೊಡು ಅಂತ ಕೇಳು ಆಯಿತಾ, ಅವನೇನಾದ್ರು ತಂದು ಕೊಡಲಿಲ್ಲ ಅಂದರೆ ನನಗೆ ಬಂದು ನೋಡು ಆಯಿತಾ, ಆಮೇಲೆ ನನಗೆ ಗೊತ್ತು ಏನು ಮಾಡಬೇಕು ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ ಅಜ್ಜಿ ಸರಿ ಆಯಿತು ಅದನ್ನು ನೋಡೇ ಬಿಡ್ತೀನಿ ಅಂತ ಅಜಿತ್ ರೂಮಿಗೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಮ್ಮ ನಿಜವಾಗ್ಲೂ ನಿನ್ನ ಮಗ ಅಜ್ಜಿಗೆ ಸ್ವೀಟ್ ತಂದು ಕೊಡ್ತಾನೆ, ನನಗೆ ಯಾಕೋ ಅನುಮಾನ ಅಂದಾಗ, ನೀನು ಸುಮ್ಮನೆ ಕೂತ್ಕೋ, ಬೇಡ್ತಿದ್ದೆಲ್ಲ ನೀನು ಮಾತಾಡಬೇಡಪ್ಪ, ಈ ಕಡೆ ಎದ್ದು ಬಂದುಬಿಟ್ಟು ಮಾವಿನಕಾಯಿನ ಹೆಚ್ಚು ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ನಾನು ಹೆಚ್ಚಬೇಕಂದಾಗ ಹ್ಞೂ ಬಾ ಕೂತ್ಕೋ ಹೆಚ್ಚು ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಡ್ಯೂಟಿಗೆ ಅಂತ ರೆಡಿಯಾಗಿರ್ತಾನೆ. ಅವಾಗ ಯೋಚನೆ ಮಾಡ್ತಾ ಇರ್ತಾನೆ, ನಾನು ನಿನ್ನೆಯಿಂದಲೂ ಸಹ ಸಾರಿ ಕೇಳಬೇಕು ಅಂತ ಭೂಮಿ ಹತ್ರ ಹುಡುಕ್ತಾ ಇದ್ದೀನಿ, ಅದರೊಳಗೆ ನನ್ನ ಕೈಗೆ ಸಿಗ್ತಾ ಇಲ್ಲ, ಸರಿ ತಡಿ ಕಿಚನಲ್ಲಿ ಇರ್ಬೋದು ಹೋಗಿ ನೋಡೋಣ ಅಂತ ಹೋಗ್ತಾ ಇರ್ತಾನೆ. ಆಮೇಲೆ ಬೇಡ ಬೇಡ ಕಿಚನ್ಗೆ ಹೋದರೆ ಅಲ್ಲಿ ಅಮ್ಮ ಪಲ್ಲವಿ ಅಕ್ಕ ಎಲ್ಲರೂ ಸಹ ಇರ್ತಾರೆ, ಆಮೇಲೆ ಜಗಳ ಆಡಿದ್ದೀನಿ ಏನೋ ಅಂತ ಅವರು ತಪ್ಪಾಗಿ ತಿಳ್ಕೊಬಿಡ್ತಾರೆ, ಏನೂ ಮಾಡೋಂಗಿಲ್ಲ, ಅವಳು ಬರೋ ತನಕ ರೂಮಲ್ಲೇ ವೆಯ್ಟ್ ಮಾಡೋಣ ಅಂತ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ.
ಅಷ್ಟೊತ್ತಿಗೆ
ಅದಕ್ಕೆ ಭೂಮಿ ಒಳಗಡೆ ಬಂದುಬಿಟ್ಟು ಅದು ಅದು ಅಂತ ಇರ್ತಾಳೆ. ಈ ಕಡೆ ಅಜಿತು ಸಹ ಅದು ಅದು ಅನ್ಬೇಕಾದ್ರೆ ಏನು ಹೇಳು ಅಂತ ಅಜಿತ್ ಕೇಳ್ತಾ ಇರ್ತಾನೆ. ನೀವು ಹೇಳಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ನೀನೇ ಫಸ್ಟ್ ಹೇಳು ಅಂದಾಗ, ಇಲ್ಲ ಸಾಹೇಬ್ರೆ ನೀವೇ ಫಸ್ಟ್ ಹೇಳು ಅಂತ ಇಬ್ಬರು ಸಹ ಏನಿಲ್ಲ ಅಂತ ಅಂದ್ಕೊಬಿಟ್ಟು ಹಾಗೆ ಮುನ್ಸಾಡ್ಕೊಬಿಟ್ಟು ಜಗಳಾಡ್ಕೊಬಿಟ್ಟು ಅಲ್ಲಿ ಕೂತ್ಕೋತಾರೆ. ಇನ್ನೊಂದು ಕಡೆ ಇಬ್ಬರು ಸಹ ಬಂದುಬಿಟ್ಟು ಸಾರಿ ಅಂತ ಅಂತಾರೆ. ಆಗ ಅಜಿತ್ತು ಏನಿದು ಇಷ್ಟು ಬೇಗ ಸಿಂಕ್ ಆಯ್ತಲ್ಲ, ಒಂದು ಅರ್ಧ ನಿಮಿಷ ನಾನು ಲೇಟಾಗಿ ಹೇಳಿದ್ರು ಆಗ್ತಿತ್ತಲ್ವ ಅನ್ಬೇಕಾದ್ರೆ ಹೌದೌದು ಅಂತ ಭೂಮಿ ಮತ್ತೆ ಗೊಣಗಾಡ್ತಾ ಇರ್ತಾಳೆ. ಮತ್ತೆ ಭೂಮಿ ಸಾಹೇಬ್ರೆ ಸಾರಿ ಆಯಿತಾ, ನಿನ್ನೆ ನೀವು ಬರಬೇಡಿ ಅಂತ ಅಂದರು ಕೋರ್ಟಿಗೆ, ನಾನು ಬಂದುಬಿಟ್ಟೆ ಅಂತ ಅನ್ಬೇಕಾದ್ರೆ ಏನೋ ಅಂತಿದ್ದೆ, ನಾನು ಸಾರಿ ಕೇಳಲ್ಲ ನೀವೇ ಕೇಳಲಿ ಅಂತ ಅಂತಿದ್ದೆ ಅನ್ಬೇಕಾದ್ರೆ, ಇಲ್ಲ ಇವಾಗ ಮನಸ್ಸನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಸಾರಿ ನನ್ನ ಕ್ಷಮಿಸಿ ಅಂತ ಅಂತ ಇರ್ತಾಳೆ. ಆವಾಗ ಅಜಿತು ಹೆಣ್ಮಕ್ಳು ಎಷ್ಟು ಬೇಗ ಮನಸ್ಸನ್ನ ಚೇಂಜ್ ಮಾಡ್ಕೊಬಿಡ್ತಾರಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಅಜಿತ್ ಹೇಳ್ತಾನೆ, ಹೆಣ್ಮಕ್ಳನ್ನ ನಂಬಾರ್ದು ಅನ್ಬೇಕಾದ್ರೆ ಭೂಮಿನೂ ಸಹ ಹೌದು ನಮಗೂ ಹೇಳ್ಕೊಟ್ಟಿದ್ದಾರೆ ಗಂಡು ಮಕ್ಳನ್ನ ನಂಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಸರಿ ಸರಿ ಆಯಿತಾ, ಜಗಳ ಆಡೋದೆಲ್ಲ ಬೇಡ ಆಯಿತಾ, ಎನಿವೇ ಸಾರಿ ಆಯಿತಾ, ನನ್ನಿಂದ ತಪ್ಪಾಯಿತು, ನಾನು ನಿನಗೆ ರ್ಯಾಶಾಗೆ ಮಾತಾಡಿಬಿಟ್ಟೆ, ಎಲ್ಲ ನಿನ್ನಿಂದನೇ ಆಗಿದ್ದು, ನೀನೇ ತಾನೇ ಕೋರ್ಟಿಗೆ ಬರಬೇಡ ಅಂದರೂ ನನ್ನ ಮಾತನ್ನ ಮೀರಿ ಬಂದೆ, ಅದು ಅರ್ಧ ಬೇಜಾರಾಯಿತು. ಹಾಗೆ ಶ್ರವಣ್ ಮಾವ ಕೇಳಿದ ಕ್ವಶನಿಗೆ ಆನ್ಸರ್ ಮಾಡೋಕ್ಕಾಗ್ದೇ ಇನ್ನೂ ಬೇಜಾರಾಗಿ ಅದೆಲ್ಲ ಸಹ ಒಟ್ಟಾಗಿ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋಂಗಾಯಿತು, ಸಾರಿ ಅಂತ ಕೇಳ್ತಾ ಇರ್ತಾನೆ. ಮತ್ತು ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಸಾಹೇಬ್ರೆ, ದೊಡ್ಡ ಮನಸ್ಸಾಗಿ ನಾನು ಕ್ಷಮಿಸ್ತೀನಿ, ಆದರೆ ನನಗೊಂದು ಮಾತು ಕೊಡಬೇಕು, ಏನು ಗೊತ್ತಾ, ನಮ್ಮಿಬ್ಬರು ಕಾಂಟ್ರಾಕ್ಟ್ ಮದುವೆ ಮುಗಿಯೋವರೆಗೂ ಸಹ ನೀವು ಯಾವುದೇ ಊರಿಗೆ ಟ್ರಾನ್ಸ್ಫರ್ನ ತೊಗೋಬಾರ್ದು, ನಮ್ಮ ಅಮ್ಮನ್ನ ಬೇಲ್ ಮೇಲೆ ಬಿಡಿಸ್ಬೇಕು, ಹಾಗಂತ ಮಾತು ಕೊಟ್ಟರೆ ಮಾತ್ರ ಕ್ಷಮಿಸ್ತೀನಿ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಅಂತ ಮಾತು ಕೊಡ್ತಾನೆ. ಭೂಮಿ ಖುಷಿ ಆಗ್ತಾಳೆ. ಆವಾಗ ಮತ್ತೆ ಅಜಿತ್ ಹೇಳ್ತಾನೆ, ಹೌದು ಸುಳ್ಳು ಸಾಕ್ಷಿ ಹೇಳಿಲ್ಲ ಅಂತಂದರೆ ಇವತ್ತು ನಿಮ್ಮಮ್ಮಂಗೆ ಬೇಲ್ ಸಿಗ್ತಿತ್ತು, ಏನು ಮಾಡಲಿ ಈ ಥರ ಉಲ್ಟಾ ಹೊಡಿತು ಅಂದಾಗ, ಅಯ್ಯೋ ಸಾಹೇಬ್ರೆ ಅವರು ಉಲ್ಟಾ ಹೊಡಿತಿರ್ಲಿಲ್ಲ, ನಾನು ಶ್ವೇತಕ್ಕನ ಕೇಳಿದೆ, ಯಾರೋ ಅವರನ್ನು ಎದುರಿಸಿ ಬೆದರಿಸಿ ನಿಮ್ಮ ಮಗುನ ಸಾಯಿಸ್ತೀನಿ ಅಂತ ಹೇಳಿದ್ರಂತೆ, ಅದಕ್ಕೋಸ್ಕರ ಪಾಪ ಅವರು ಸುಳ್ಳು ಹೇಳಿದ್ರು, ಇನ್ನೇನು ಮಾಡೋಕ್ಕಾಗುತ್ತಲ್ವ ಸಾಹೇಬ್ರೆ, ಮಕ್ಕಳಿಗೋಸ್ಕರ ತಾಯಿ ಅಷ್ಟಾದರೂ ಮಾಡಬೇಕಲ್ವ ಅಂದಾಗ ಅಜಿತ್ಗೆ ಆಶ್ಚರ್ಯವಾಗಿ, ಏನು ಹೇಳ್ತಾ ಇದೀಯ ಭೂಮಿ, ಯಾರು ಹೇಳಿದ್ದು ಅದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ಅಂದಾಗ, ಅವರೇ ಹೇಳಿದ್ದು ನನಗೆ ಅಂದಾಗ, ಕಾಲ್ ಲಿಸ್ಟ್ ಇದೆಯಾ ಅಂದಾಗ ನನಗೆ ಅದೆಲ್ಲ ಗೊತ್ತಿಲ್ಲ ಅನ್ಬೇಕಾದ್ರೆ, ಸರಿ ಆ ಶ್ವೇತಕ್ಕ ನಂಬರ್ನ ನನಗೆ ಫಾರ್ವರ್ಡ್ ಮಾಡು, ಯಾರ್ಯಾರು ಫೋನ್ ಮಾಡಿದ್ದಾರೆ ಅಂತ ನಾನು ಕಾಲ್ ಲಿಸ್ಟಲ್ಲಿ ಚೆಕ್ ಮಾಡ್ತೀನಿ, ಅದು ಯಾರೇ ಆಗಲಿ ನಾನು ಹಿಡ್ದೇ ಹಿಡಿತೀನಿ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಸಾಹೇಬ್ರೆ ಮಾಡ್ತೀನಿ, ಒಂದು ನಿಮಿಷ ಅಂತ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಬಾ, ಟೈಮ್ ಆಯಿತು, ನಾವು ಡ್ಯೂಟಿಗೆ ಹೋಗೋಣ ಅನ್ಬೇಕಾದ್ರೆ ಒಂದು ನಿಮಿಷ ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಆವಾಗ ಸಡನ್ನಾಗಿ ಸೀರೆ ಕಾಲಿಗೆ ಸಿಕ್ಬಿಟ್ಟು ಬೀಳಕ್ಕೆ ಅಂತ ಹೋಗ್ತಾಳೆ. ಅವನು ಸಹ ಸಡನ್ನಾಗಿ ಸ್ಯಾರಿನ ಹಿಡ್ಕೊಬಿಡ್ತಾನೆ. ಅದೇ ಸಮಯಕ್ಕೆ ಅಜ್ಜಿನೂ ಸಹ ಒಳಗಡೆ ಬಂದೇ ಬಿಡ್ತಾರೆ. ಆವಾಗ ಭೂಮಿ ಮತ್ತು ಅಜಿತ್ ಒಬ್ಬೊಬ್ಬರು ಮುಖ ನೋಡ್ಕೊತಿರ್ಬೇಕಾದ್ರೆ ಅಜ್ಜಿ ಬಂದಾಗ ನಾಚಿಕೆ ಆಗುತ್ತೆ ಭೂಮಿಗೆ. ಹಾಗೆ ಸ್ಯಾರಿನ ಹಿಡ್ಕೋತಾಳೆ. ಈ ಕಡೆ ಅಜಿತು ಸಹ ಬೇಕು ಬೇಕು ಅಂತಲೇ ನಾಚ್ಕೋತಾ ಇರ್ತಾನೆ. ಆವಾಗ ಅಜ್ಜಿ ಹೇಳ್ತಾ ಇರ್ತಾಳೆ, ಏ ಏನು ನಿನಗೆ ಒತ್ತು ಗೊತ್ತು ಏನೂ ಇಲ್ವಾ, ಈ ಥರ ಆಗ್ತಿದೆ ಮಾಡ್ತಿದೆಯಲ್ಲ, ಯಾವತ್ತೂ ಸಹ ಸರಸ ಸಲ್ಲಪ್ಪ ಆಡಬೇಕು ಅಂತಂದರೆ ಡೋರ್ನ ಲಾಕ್ ಮಾಡ್ಕೋಬೇಕು, ಅದು ಸಹ ನಿನಗೆ ಗೊತ್ತಿಲ್ವಾ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ.
ಅದಕ್ಕೆ
ಅದಕ್ಕೆ ಅಜಿತ್ ಹೇಳ್ತಾ ಇರ್ತಾನೆ, ಅಜ್ಜಿ ಮದುವೆ ಆಗಿ ಇನ್ನೂ ವಸ್ತು ತಾನೆ, ಅದಕ್ಕೆ ಈ ಥರ ಆಡ್ತಾ ಇದ್ದೀವಿ ಅಂತ ಭೂಮಿ ಹತ್ರ ಹೋಗ್ತಾ ಇರ್ಬೇಕಾದ್ರೆ ಭೂಮಿ ಕೈಗೊಂದು ಒದೆ ಕೊಡ್ತಾಳೆ. ಅಲ್ವಾ ಚಿನ್ನ, ಇನ್ನೇನು ಆಡ್ದಲ್ಲೇ ಇರೋಕ್ಕಾಗುತ್ತಾ ಅಂದಾಗ, ಹೌದು ಹೌದು ನಿಮ್ಮ ಕಪಿ ಚೇಷ್ಟೆಗಳು ನೋಡಿ ನನಗಂತೂ ಸಾಕಾಗಿದೆ, ನಿಮ್ಮ ರೂಮ್ ಹತ್ರ ಯಾರೂ ಬರಬಾರ್ದು ಅಲ್ವಾ, ಯಾವಾಗ ನೋಡಿದ್ರು ಹೆಂಡ್ತಿ ಸೆರಗು ಹಿಡ್ಕೊಂಡೆ ತಿರುಗು ಆಯಿತಾ, ನನ್ನ ಮೊಮ್ಮಗ ಖಡಕ್ ಪೊಲೀಸು, ಇವಾಗ ನೋಡಿದರೆ ಈ ಥರ ಆಗಿದ್ದಾನಪ್ಪ, ಛೇ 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 ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ನಾನು ಹೋಗ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಅಜ್ಜಿ ಯಾಕೆ ಅಜ್ಜಿ ಬಂದೆ, ಹೇಳಜ್ಜಿ ಏನಾದರೂ ಹೇಳ್ಬೇಕಂತ ಕೇಳಬೇಕಾದ್ರೆ, ಹೌದು ಏನೋ ಹೇಳೋಣ ಅಂತ ಬಂದೆ, ಆದರೆ ನಿನ್ನ ಕಪ್ಪಿ ಚೇಷ್ಟೆ ನೋಡಿ ನನಗೆ ಹೇಳೋಕ್ಕೆ ಆಗ್ತಿಲ್ಲ, ಛೇ ನಾನು ಹೋಗ್ತೀನಿ ಅಂತ ಈ ಕಡೆ ಅಜ್ಜಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ.
ಅವಾಗ ಅಜಿತ್
ಭೂಮಿಗೆ ಹೇಳ್ತಾನೆ, ಹೋಗು ಬೇಗ ಡೋರ್ ಲಾಕ್ ಮಾಡು, ಇಲ್ಲಾಂದರೆ ಅಜ್ಜಿ ಮತ್ತೆ ಬರ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಬೈತಾ ಇರ್ತಾಳೆ. ಅಲ್ಲ ಸಾಹೇಬ್ರೆ, ನಿಮಗೆ ದೊಡ್ಡವರು ಚಿಕ್ಕವರು ಅಂತ ಗೊತ್ತಾಗಲ್ವಾ, ಅಜ್ಜಿನ ಈ ಥರ ಬೈದು ಕಳಿಸಿದ್ರಲ್ಲ ಅನ್ಬೇಕಾದ್ರೆ, ನಾನೇನು ಮಾಡಲಿ, ನಾವಿಬ್ಬರು ರೊಮ್ಯಾನ್ಸ್ ಮಾಡಬೇಕಾದ್ರೆ ಅಜ್ಜಿ ಬಂದರು, ನಾವು ಅವ್ರ ಮುಂದೆ ರೊಮ್ಯಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಅಷ್ಟೊತ್ತಿಗೆ ಅವರೇ ಬಂದರು ಆಯಿತಾ, ಒಳ್ಳೆ ಸರಿ ಆಯಿತು ಬಿಡು, ನಾವೇನು ಆಕ್ಟ್ ಮಾಡ್ದಲೇ ಅವರು ನಮ್ಮನ್ನು ಗಂಡ ಹೆಂಡ್ತಿ ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಕೋಪ ಮಾಡಿಕೊಂಡು ಹಾಗೆ ಅಜಿತ್ನ ಗುರಾಯಿಸ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು ನೀನು ಈ ಥರ ನನ್ನ ಗುರಾಯಿಸ್ಬೇಡ, ನಾನು ರೂಮಲ್ಲಿ ಒಬ್ಬನೇ ಇದ್ದಿರ್ತೀನಿ, ಈ ಥರ ಎಲ್ಲ ಮಾಡಬೇಡ, ಸ್ವಲ್ಪ ನಗಾಡು ಆಯಿತಾ ಅನ್ಬೇಕಾದ್ರೆ ಹಿಹಿಹಿ ಅಂತ ನಗಾಡ್ತಾ ಇರ್ತಾಳೆ. ಆಗ ಈ ಥರ ಡೆವಿಲ್ ಥರ ನೀನು ನಗಾಡಬೇಡ ಆಯಿತಾ, ಮನೆಯವ್ರ ಮುಂದೆ ನೀನು ಈ ಥರ ಸ್ಮೈಲ್ ಮಾಡಬೇಡ, ಸ್ವಲ್ಪ ನಿಧಾನಕ್ಕೆ ನಗಾಡು ಆಯಿತಾ, ಅಪ್ಸರೆ ಥರ ನಗಾಡ್ತಾ ಇದೀಯಾ ಅಂತ ಅನ್ಬೇಕಾದ್ರೆ ಸರಿ ನಾನು ಅಪ್ಸರೆ ಥರ ನಗಾಡ್ತೀನಿ ಅಂತ ಅನ್ಬೇಕಾದ್ರೆ ಸಾಹೇಬ್ರೆ ನಾನು ಅಪ್ಸರೆ ಥರ ನಗಾಡ್ತೀನಿ ಅಂತ ನಗಾಡ್ತಾ ಇರ್ತಾಳೆ. ಅಪ್ಪ ನಿನ್ನ ನಗು ನೋಡಿ ನನಗೆ ಸ್ವೆಟ್ಟಿಂಗ್ ಎಲ್ಲ ನೀರು ಥರ ಹರಿತಾ ಇದೆ, ನದಿಲಿ ಹೋಗೋ ಥರ, ನಾನು ಹೋಗಿ ಮುಖ ತಗೊಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಈ ಕಡೆ ಭೂಮಿ ಹಾಗೆ ಅಪ್ಸರೆ ಥರ ನಗಾಡ್ತಾ ಇರ್ತಾಳೆ. ಆಮೇಲೆ ಅವಳೇ ಯೋಚನೆ ಮಾಡ್ತಾಳೆ, ಏ ಭೂಮಿ ಏನಾಗಿದೆ ನಿನಗೆ ಈ ಥರ ಆಡ್ತಿದ್ಯಲ್ಲ, ಅವ್ರು ಹೇಳ್ಬಿಟ್ರು ನೀನು ಅಪ್ಸರೆ ಥರ ನಗಾಡ್ಕೊಂಡು ನಿಂತ್ಕೊಬಿಟ್ಟೆ, ಏನಾಗಿದೆ ನಿನ್ನ ಬುದ್ಧಿಗೆ, ಈ ಥರ ನಾನು ಇರಬಾರ್ದು ಅಂತ ತಲೆ ಮೇಲೆ ಕೊಡ್ಕೊಂಡು ಹೋಗ್ತಾಳೆ.
ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಕೆಳಗಡೆ ಬಂದುಬಿಟ್ಟು ಅಮ್ಮ ಅಮ್ಮ ಓ ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾನೆ. ಅವಾಗ ಸಂಗೀತ ಬಂದುಬಿಟ್ಟು ಏನು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಮನೇಲಿ ಬಿಕೋ ಅನ್ನಿಸ್ತಿದೆ, ಮನೆಯವರೆಲ್ಲ ಎಲ್ಲಿ ಅಂತ ಕೇಳಬೇಕಾದ್ರೆ ಇನ್ನೇನು ಎಲ್ಲರೂ ಸಹ ಅವ್ರ ರೂಮಲ್ಲೇ ಇದ್ದಾರೆ ಅಂತ ಅನ್ಬೇಕಾದ್ರೆ ಯಾಕಮ್ಮ ಕೋಪ ಮಾಡ್ಕೊಂಡಿದ್ಯಾ ಅನ್ಬೇಕಾದ್ರೆ ನನ್ನ ಮಗನ ಮೇಲೆ ನನಗೆ ತುಂಬ ಕೋಪ ಬಂದಿದೆ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಏನಾಯಿತು ಅನ್ಬೇಕಾದ್ರೆ ನೀನು ನಮ್ಮ ಅಮ್ಮನ ಮೇಲೆ ಅಸಡ್ಡೆ ತೋರಿದ್ಯಾ ಅದಕ್ಕೋಸ್ಕರವ ಅಂತ ಅನ್ಬೇಕಾದ್ರೆ ನಾನೇನಮ್ಮ ಮಾಡಿದೆ ಅಂತ ಅಜಿತ್ತು ಕೇಳ್ತಾ ಇರ್ತಾನೆ. ಅಲ್ಲ ಕಣೋ ನೋಡು, ಭೂಮಿನ ಕಂಡ್ರೆ ಅಮ್ಮನಿಗೆ ಇಷ್ಟ ಇಲ್ಲ, ಆದರೆ ನಿನ್ನನ್ನು ಕಂಡ್ರೆ ನೀನು ಹುಟ್ಟಿದಾಗ ಎಷ್ಟು ಪ್ರೀತಿ ಇತ್ತು ಅಷ್ಟೇ ಪ್ರೀತಿ ಇವಾಗಲೂ ಇದೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ
ಮತ್ತೆ ಸಂಗೀತ ಹೇಳ್ತಾಳೆ, ಅಲ್ಲ ಕಣೋ ಅಜಿತ, ಅಮ್ಮ ಏನೋ ಮಾತಾಡಬೇಕು ಅಂತ ನಿಮ್ಮ ರೂಮಿಗೆ ಬಂದರು, ಆದರೆ ನೀವು ಏನು ಎತ್ತ ಅಂತ ಕೇಳ್ದಲೆ ಹಾಗೆ ಕಳಿಸ್ಬಿಟ್ರೆ ನಿಮ್ಮ ಲೋಕದಲ್ಲಿ ನೀವು ತೇಲಾಡ್ತಾ ಇದ್ರಿ ಅನ್ಬೇಕಾದ್ರೆ ಇಲ್ಲ ಅಮ್ಮ ಅಜ್ಜಿ ರೂಮಿಗೆ ಬಂದಿದ್ದಂತೂ ನಿಜ, ನಾನು ಯಾಕೆ ಏನು ಅಂತ ಕೇಳಿದೆ, ಅವ್ರು ಏನು ಹೇಳ್ದಲೆ ಕೋಪ ಮಾಡ್ಕೊಂಡು ಹೋದ್ರು ಅನ್ಬೇಕಾದ್ರೆ ನೀವಾದರೂ ಹೇಳಿ ಅತ್ತೆ ಏನಕ್ಕೆ ಬಂದಿದ್ರು ಅಜ್ಜಿ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಅವಾಗ ಹೇಳ್ತಾ ಇರ್ತಾಳೆ ಸಂಗೀತ, ಅಮ್ಮನಿಗೆ ಪೇಡ ತಿನ್ನಂಗಾಗಿದೆ ಅಂತ ಕಣೋ, ಅವ್ರಿಗೆ ಇಷ್ಟವಾದ ಪೇಡನ ತನ್ನ ಮೊಮ್ಮಗನ ಹತ್ರ ಕೇಳಬೇಕು ಅಂತ ಬಂದಿದ್ರು, ನೀನು ನೋಡಿದರೆ ನಿಮ್ಮ ಲೋಕದಲ್ಲಿ ತೇಲಾಡ್ತಿದ್ರಿ, ಏನು ಮಾತಾಡಲಿಲ್ವಂತೆ ಅಂತ ಅಂದಾಗ ಅಯ್ಯೋ ಅಷ್ಟೇನಾ ಅಮ್ಮ, ಸರಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ನಾನು ಹೋಗಿ ಈಗಲೇ ಮಾತಾಡಿಸ್ತೀನಿ ಅಂತ ಇರಬೇಕಾದ್ರೆ ಬೇಡ ಕಣೋ ಇವಾಗ ಮಾತಾಡಿಸ್ಬೇಡ, ನೀನು ಇವಾಗ ಏನಾದರೂ ಹೋದರೆ ಮಾತಿಗೆ ಮಾತು ಬೆಳೀತಾ ಇರುತ್ತೆ ಆಯಿತಾ, ನೀನು ಹೋಗಬೇಡ ಆಯಿತಾ, ಸಂಜೆ ಬರಬೇಕಾದ್ರೆ ಪೇಡೆ ತಗೊಬಂದು ಅವ್ರಿಗೆ ಇಷ್ಟ ಅದನ್ನು ಸ್ವೀಟ್ ಕೊಟ್ಟು ಮಾತಾಡಿಸು, ಅವಾಗ ಖುಷಿ ಆಗ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸರಿ ಅಮ್ಮ ಟೈಮ್ ಆಯಿತು, ನಾನು ಸ್ಟೇಷನ್ಗೆ ಹೋಗ್ತೀನಿ ಅಂತ ಅಜಿತ್ ಮತ್ತು ಭೂಮಿ ಹೊರಗಡೆ ಬರ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಶ್ರವಣ್ ಸಹ ಡೋರಿಂದ ಬರ್ತಾ ಇರ್ತಾನೆ. ಈ ಕಡೆ ಅಜಿತ್ ಶ್ರವಣ್ಣ ನೋಡ್ಬಿಟ್ಟು ಸಹ ಹಾಗೆ ಮಾತಾಡ್ತಾನೆ, ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಭೂಮಿ ಮಾತ್ರ ದೊಡ್ಡ ಸಾಹೇಬ್ರೆ ಅಂತ ಮಾತಾಡಿಸ್ತಾಳೆ, ಅವನು ಸಹ ಏನೂ ಮಾತಾಡಲ್ಲ. ಅವಾಗ ತನ್ನ ಪಾಡಿಗೆ ತಾನು ಎಲ್ಲರೂ ಹೋಗ್ತಾರೆ. ಅವಾಗ ಶ್ರವಣ್ ಬಂದುಬಿಟ್ಟು ಸಂಗೀತನ ಹತ್ರ, ನೋಡ್ದೆ ನಿನ್ನ ಮಗನ ಯಾವ ಥರ ಚೇಂಜ್ ಆಗಿದ್ದಾನೆ, ಅದಕ್ಕೆ ನಾನು ಈ ಮನೇಲಿ ಇರಲ್ಲ ಅಂತ ಹೇಳಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ಇವನೊಬ್ಬ ಮತ್ತೆ ರಾಮಾಯಣ ಶುರು ಮಾಡ್ಕೊಂಡ, ಏ ಬಾರೋ ನನಗೆಲ್ಲ ಗೊತ್ತು ಅಂದ್ಬಿಟ್ಟು ಸಂಗೀತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ ಶ್ರವಣ್ಣ. ಇನ್ನೊಂದು ಕಡೆ ಅಜ್ಜಿ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಆವಾಗ ಅಪೇಕ್ಷೆ ಬಂದುಬಿಟ್ಟು ಬೇಕಂತಲೇ, ಅಜ್ಜಿ ನಾನು ಹೇಳ್ದೆ ತಾನೆ, ಅಯ್ಯೋ ನನ್ನ ಪ್ರೀತಿಯ ಮೊಮ್ಮಗ ಅಂತ ಹೇಳ್ತಾ ಇದ್ದಲ್ಲ, ಅವನು ಸ್ವೀಟ್ ತಂದ್ಕೊಟ್ಟು ಡ್ಯೂಟಿಗೆ ಹೋಗ್ತಾನೆ ಅಂತ ಅಂದ್ಕೊಟ್ಟಿದ್ದೆ, ಸರಸ ಸಲ್ಲಪ್ಪ ಮಾಡಿಕೊಂಡು ಹೆಂಡ್ತಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ನಂತೆ, ನಿನಗೇನು ಕೊಡಿಸ್ತಾ ಇಲ್ಲ ಅಂದಾಗ ಹಂಗೇನಿಲ್ಲ ಆಯಿತಾ, ಅವನು ನನ್ನನ್ನು ಕೇಳ್ದ ರೂಮಿಗೆ ಹೋದಾಗ ನಾನೇನು ಹೇಳಲೇ ಇಲ್ಲ, ಕೋಪ ಮಾಡಿಕೊಂಡು ಬಂದೆ, ಆದರೂ ಸಹ ಅವನು ಬಂದು ಅಜ್ಜಿ ಏನಕ್ಕೆ ಬಂದಿದ್ದಾರೆ, ಮುಖ್ಯವಾದ ವಿಷಯ ಇರ್ಬೋದು ಅಂತ ಕೇಳ್ಬೋದಿತ್ತು ಅಲ್ವಾ ಅಂದಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಹೌದು ಅಜ್ಜಿ ಕೇಳ್ಬೋದಿತ್ತು, ಆದರೆ ಇವಾಗ ಅವನಿಗೆ ಆ ಗುಣ ಇಲ್ಲ ಆಯಿತಾ, ಬರೀ ಹೆಂಡ್ತಿದೇ ಧ್ಯಾನ, ಯಾವಾಗಲೂ ಸಹ ಚಿನ್ನ ನಿನಗೇನು ಬೇಕು, ಚಿನ್ನ ನಿನಗೇನು ಬೇಕು ಅಂತ ಕೇಳ್ತಾ ಇರ್ತಾನೆ.
ಅವನು.
ನಿನ್ನ ಧ್ಯಾನ ಇಲ್ಲ ಅವನಿಗೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನೋಡಜ್ಜಿ ಭೂಮಿ ಬಂದೇ ಬಂದ್ಲು, ಮನೆಗೆ ಬಂದಾಗೆ ಮನೆಯವರೆಲ್ಲರೂ ಸಹ ಪ್ರತಿಯೊಬ್ಬರನ್ನು ದೂರ ಮಾಡ್ತಾ ಇದ್ದಾಳೆ. ಇವತ್ತು ಅಂಜನ ದೂರ ಆಗೋಕ್ಕೆ ಇವಳೇ ಕಾರಣ ಆಯಿತಾ, ನಾಳೆ ನನ್ನ ದೂರ ಮಾಡ್ತಾಳೆ, ಅಮ್ಮನ ದೂರ ಮಾಡ್ತಾಳೆ, ನಾಡ್ದು ನಿನ್ನನ್ನು ಸಹ ದೂರ ಮಾಡ್ತಾಳೆ. ಹಾಗಾದರೆ ದೂರ ಹೋಗ್ತೀಯಾ ಅಥವಾ ಇವಳೇ ನನ್ನ ಸೊಸೆ ಅಂತ ಒಪ್ಕೊಂಡು ಮನೇಲೇ ಇಟ್ಕೋತೀಯಾ ಅಂತ ಅನ್ಬೇಕಾದ್ರೆ ನಾನು ಯಾಕೆ ಅವಳು ಮಂಡಿ ಊರಿ ಅವಳನ್ನ ಸೊಸೆ ಅಂತ ಒಪ್ಕೊಳ್ಳಿ, ಆದಷ್ಟು ಬೇಗ ಅಜಿತನಿಂದ ದೂರ ಮಾಡಬೇಕನ್ನೋದೇ ನನ್ನ ಪ್ಲ್ಯಾನ್ ಅಂತ ಅಜ್ಜಿ ಸಹ ಹೇಳ್ತಾ ಇರ್ತಾಳೆ. ಮತ್ತೆ ಅಪೇಕ್ಷೆ ಅಜ್ಜಿಗೆ ಹೇಳ್ತಾ ಇರ್ತಾಳೆ, ಅಯ್ಯೋ ಅಜ್ಜಿ ಕುಕ್ಕರ್ಗೆ ಬರೀ ಅಕ್ಕಿ ಹಾಕಿಟ್ಟಿದ್ರೆ ಅನ್ನ ಆಗಲ್ಲ, ಅದನ್ನು ಗ್ಯಾಸ್ ಹಚ್ಚಬೇಕು, ನೀರು ಹಾಕಬೇಕು, ವಿಷಲ್ ಹಾಕಬೇಕು, ಹಾಗೆ ಅಷ್ಟು ಬೇಗ ಭೂಮಿನ ಬರೀ ದೂರ ಮಾಡ್ತೀನಿ ಅಂತಂದರೆ ಬರೀ ಸಾಕಾಗಲ್ಲ ಆಯಿತಾ, ಏನಾದರೂ ಪ್ಲ್ಯಾನ್ ಮಾಡಿ ಅಂತ ಅನ್ಬೇಕಾದ್ರೆ ಅಜ್ಜಿ ಹೇಳ್ತಾಳೆ, ಅಷ್ಟು ಬೇಗ ಅವರಿಬ್ಬರನ್ನು ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಲಾಡ್ಜ್ ವಿಷಯದಲ್ಲಿ ನೀನು ನೋಡಿದೆ ಅಲ್ವಾ, ಇವಾಗ ಅದು ಸಾಧ್ಯ ಇಲ್ಲ ಅನ್ಬೇಕಾದ್ರೆ ಅಯ್ಯೋ ಅಜ್ಜಿ ಹಾಗೆ ನೀವು ಕುತ್ಕೋಬೇಡಿ ಆಯಿತಾ, ಬೇರೆ ಏನಾದರೂ ಪ್ಲ್ಯಾನ್ ಮಾಡಿ ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಆವಾಗ ಅಜ್ಜಿ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ನೋಡು ಅಜಿತ್ ಭೂಮಿ ಇಬ್ಬರು ಒಟ್ಟಿಗಿದ್ರೂ ಸಹ ಒಂದಾಗಬಾರ್ದು, ನಾವ್ಯಾರು ಈ ಕೆಲಸ ಮಾಡಿದ್ವಿ ಅಂತ ಅವರಿಗೆ ಗೊತ್ತಾಗಬಾರ್ದು, ಆ ಥರ ಪ್ಲ್ಯಾನ್ ಇದೆ ಅಂತ ತನ್ನ ಪ್ಲ್ಯಾನ್ನ ಅಪೇಕ್ಷೆಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಐಡಿಯಾ ಎಲ್ಲ ಹೇಳಾದ್ಮೇಲೆ ಅಜ್ಜಿ ಕೇಳ್ತಾ ಇರ್ತಾಳೆ, ಹೆಂಗಿದೆ ನನ್ನ ಐಡಿಯಾ ಅಂದಾಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಜ್ಜಿ ಸಖತ್ತಾಗಿದೆ, ಹಳೆ ಹಳೆ ಕಿಕ್ಕು ಕೊಡೋ ರೀತಿ ಇದೆ ಆಯಿತಾ, ಇದು ಹಳೆ ವೇನು ಕಿಕ್ ಕೊಡುತ್ತಲ್ಲ ಆ ಥರ ಇದೆ, ವರ್ಕೌಟು ಆಗುತ್ತೆ ಅಂತ ನಗಾಡ್ತಾ ಇರಬೇಕಾದ್ರೆ ಅವಳ ಮಾತೆಲ್ಲ ಸಹ ಈ ಕಡೆ ಅಶ್ವಿನಿ ಕೇಳಿಕೊಂಡು ಹಾಗೆ ಸುಮ್ಮನೆ ಹೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಅಜಿತ್ ಬೈಕಲ್ಲಿ ಹೋಗ್ತಾ ಇರ್ತಾನೆ, ಭೂಮಿ ಸೈಕಲಲ್ಲಿ ಹೋಗ್ತಾ ಇರಬೇಕಾದ್ರೆ ಅವಳು ಸ್ಯಾರಿ ಚಕ್ರಕ್ಕೆ ಸಿಗಾಕೋತಿರುತ್ತೆ. ಆವಾಗ ಏ ಮೆಂಟಲ್ ನಿಂತ್ಕೊ ನಿಂತ್ಕೊ ಅಂದ್ಬಿಟ್ಟು ಏನು ಸಾಹೇಬ್ರೆ ಅಂದಾಗ ನಿಂತ್ಕೊ ಅಂದ್ಬಿಟ್ಟು ಸೀರೆನ ತೆಗೆದುಕೊಡ್ತಾನೆ. ಆ ಸಾಹೇಬ್ರೆ ರೋಡಲ್ಲಿ ಏನು ಮಾಡ್ತಾ ಇದ್ದೀರಾ, ಅಪ್ಪ ನನಗೆ ಭಯ ಆಗುತ್ತೆ, ಯಾರು ನೋಡಿದವರು ನಿಮ್ಮನ್ನು ಪೊಲೀಸ್ ಅನ್ನಲ್ಲ ಪೋಲಿ ಅಂತಾರೆ ಅಂತ ಅನ್ಬೇಕಾದ್ರೆ ಹಾಗೆ ಕೋಪ ಮಾಡ್ಕೊಂಡು, ಏ ಮೆಂಟಲ್ ನಾನೇನು ಪಾಪ ಸೀರೆ ಸಿಗಾಕೊಳ್ಳುತ್ತೆ ಸೈಕಲ್ಗೆ ಅಂತ ಕೊಟ್ಟರೆ ಈ ಥರ ಮಾತಾಡ್ತಿದ್ದೀಯ, ನನ್ನ ಮನಸ್ಸು ಪರಿಶುದ್ಧವಾಗಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಯಾವಾಗಲೂ ಗಂಡುಗುಳಿ ಗಂಡುಗುಳಿ, ನೀನು ಸಹ ಹೆಣ್ಗುಳಿ ಅಂತ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ಸಾಹೇಬ್ರೆ ಹೆಣ್ಗುಳಿ ಅಂತ ಎಲ್ಲೂ ಇರಲ್ಲ, ಬರೀ ಗಂಡುಗುಳಿ ಅಂತ ಇರೋದು, ನನ್ನ ಡೈಲಾಗ್ನೇ ನೀವು ಕಾಪಿ ಮಾಡ್ತಾ ಇದ್ದೀರಾ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾ ಇರ್ತಾನೆ, ಎಲ್ಲ ನಿನ್ನ ಸಹವಾಸ ದೋಷ ಅಂದಾಗ ಸಾರಿ ಸಾಹೇಬ್ರೆ ಸಾರಿ ದೋಸೆ ಪೂರಿ ಖಾಲಿ ಪೂರಿ ಅಂತ ಹೇಳ್ತಾ ಇರಬೇಕಾದ್ರೆ ಅಯ್ಯಯ್ಯಪ್ಪ ನಾನು ಇಂಥ ಚಿಕ್ಕ ಹುಡುಗಿ ಕೈಲಿ ನಾನು ಈ ಥರ ಮಾತಾಡ್ಸ್ಕೊತಾ ಇದ್ದೀನಲ್ಲ, ಅಲ್ಲ ನೀನು ಕಷ್ಟಪಟ್ಟು ದುಡ್ದು ಲಾಯರ್ಗೆ ಫೀಸ್ ಕೊಡಬೇಕು ಅನ್ನೋದು ಅಷ್ಟೇ ನೀನು ಕರೆಕ್ಟಾಗಿ ಮಾಡೋದು, ಇದ್ದಿದ್ದೆಲ್ಲ ನೀನು ಒಂದ್ಸಲ ಗುದ್ದಿದ್ರೆ ಎರಡು ಗೂಳಿ ಬರುತ್ತೆ ಕೊಂಬರುತ್ತೆ ಅಂತೀಯ, ಹಾಗೆ ಸಾರಿ ಪೂರಿ ಅದು ಐಸ್ ಪೈಸು ಏನೇನೋ ಹೇಳ್ತಾ ಇರ್ತೀಯ, ನಿನ್ನಂಥ ಹುಡುಗ್ರ ಜೊತೆ ನಾನು ಕೆಲಸ ಮಾಡ್ತಿದ್ದೀನಲ್ಲ ನಾನೇ ಪಾಪ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ ಓ ಯಜಮಾನ್ರೆ ನಾನೇನು ಅನ್ನಲ್ಲ ಆಯಿತಾ, ನಾನು ಅನ್ನೋದು ಬರೀ ಒಂದ್ಸಲ ಗುದ್ದಿದ್ರೆ ಎರಡು ಕೊಂಬು ಬರುತ್ತೆ ಅಂತ ಅಂತೀನಿ, ಹಾಗೆ ಪೂರಿ ಅಂತ ಅಂತೀನಿ, ಇನ್ನೆಲ್ಲ ಮಾತಾಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೋಗಿ ಸಾಹೇಬ್ರೆ, ರೋಡ್ ಅಂದರೆ ರೋಡು, ಮನೆ ಅಂದರೆ ಮನೆ, ಸ್ಟೇಷನ್ ಅಂದರೆ ಸ್ಟೇಷನ್, ಎಲ್ಲ ಕಡೆ ಬರೀ ಬೈತಲೇ ಇರ್ತೀರ ಅಂತ ಬೈಕೊಂಡು ಹೋಗ್ತಾ ಇರ್ತಾಳೆ. ಸರಿ ಸರಿ ನಡಿ, ಇಲ್ಲ ನಿನಗೆ ಕರೆದು ನಾನು ಹೂನಾರ ಹಾಕಿ ಸನ್ಮಾನ ಮಾಡ್ತೀನಿ ಅಂತ ಬೈಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಮಂಡ್ಯದಲ್ಲಿ ತುಂಬ ಉರಿ ಕಣಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಈ ಉರಿ ಇರೋದು ನಿಮ್ಮ ದೇಹಕ್ಕೆಲ್ಲ, ನಿಮ್ಮ ಮನಸ್ಸಿಗೆ ಅನ್ಬೇಕಾದ್ರೆ, ಹೌದೌದು ನನಗೇನಾಗಿದೆ ಅಂತ ನಿನಗೆ ಗೊತ್ತಿಲ್ಲ ಆಯಿತಾ, ನಾನು ಇಲ್ಲೇ ಇದ್ದರೂ ಸಹ ನನ್ನ ಮಗಳು ಎಲ್ಲೋ ಪರದೇಶಿ ಥರ ತಿರುಗ್ತಾ ಇದ್ದಾಳೆ, ಅವಳು ಇಲ್ಲಿಗೆ ಬರೋವರೆಗೂ ಸಹ ನಮಗೆ ನೆಮ್ಮದಿ ಇಲ್ಲ, ಆದಷ್ಟು ಬೇಗ ಈ ಭೂಮಿ ಹೋಗಬೇಕು, ಈ ಭೂಮಿ ಹೋಗೋವರೆಗೂ ನನ್ನ ಮಗಳನ್ನ ನಾನು ಕರ್ಕೊಬರೋಕ್ಕಾಗಲ್ಲ, ನಾವು ಏನು ಪ್ಲ್ಯಾನ್ ಮಾಡಿದ್ರು ಸಹ ಅದು ಅಜಿತು ಇದೇ ಮಾಡೇ ಬಿಡ್ತಾನೆ, ನಾವು ಅವಳನ್ನ ಸಿಗಾಕ್ಸ್ಬೇಕು ಅಂತ ಅಂತೀವಿ, ಅದು ಇದು ಮಾಡಬೇಕು ಅಂತ ಅಂತೀವಿ, ಏನು ಮಾಡಿದರೂ ಸಹ ಅಜಿತ್ ಅದನ್ನು ಹುಡುಕಿ ಕಂಡುಹಿಡಿತಾನೆ, ಅದನ್ನು ಬಿಟ್ಟು ನಾವು ಬೇರೆ ಮಾಡಬೇಕು. ಏನು ಗೊತ್ತಾ, ಹೇಗಿದ್ದರೂ ರಾಮ್ಗೆ ಭೂಮಿ ಮೇಲೆ ತುಂಬ ಕೋಪ ಇದೆ, ಅದನ್ನೇ ನಾವು ಉಪಯೋಗ ಮಾಡ್ಕೊಬಿಟ್ಟು ಆ ಬಿಸ್ನೆಸ್ಗೆ ಭೂಮಿನೇ ಕಾರಣ ಹಾಳು ಮಾಡೋಕ್ಕೆ ಅನ್ನೋ ರೀತಿ ನಾವು ಅವಳ ಮೇಲೆ ದ್ವೇಷ ಕಟ್ಟಬೇಕು ಅಂತ ಮಾತಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.